Jagadish Shettar ಅವರಿಗೆ Lok Sabha Ticket ನೀಡುವ ವಿಚಾರವಾಗಿ ಶೆಟ್ಟರ್ ಅವರ ಅಭಿಪ್ರಾಯವನ್ನ ನಾವು ಕೇಳ್ತಾ ಇದ್ದೀವಿ ಅಂತ CM Siddaramaiah ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂತ ಸಿಎಂ ಶೆಟ್ಟರ್ ಆಕಾಂಕ್ಷಿನಾ ಅಂತ ನಾವು ತಿಳಿದುಕೊಳ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದ ಹಾಗೆ Jagadish Shettar ಮತ್ತೊಂದು ಕಡೆ ನಾನು ಆಕಾಂಕ್ಷಿ ಅಲ್ಲ ಅಂತ ಹೇಳಿದ್ದಾರೆ. ಹಾಗೆ ಕೇಂದ್ರ ಸಚಿವ Prahlad Joshi ಮಾತನಾಡಿ, ಹುಬ್ಬಳ್ಳಿ ಧಾರವಾಡದ ಎಂಪಿ ಆಗಿದ್ದೀನಿ, ಅಲ್ಲಿಂದನೇ ಸ್ಪರ್ಧೆ ಮಾಡ್ತೀನಿ, ಅವ್ರು ಯಾರಾದ್ರೂ ಬರ್ಲಿರಿ, ನಮ್ಗೇನ್ ತೊಂದರೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಧಾರವಾಡ ಲೋಕಸಭೆಯಿಂದ ಈ ಬಾರಿ ಏನು ಶೆಟ್ಟರ್ಗೆ ಏನಾದರೂ ಅವಕಾಶ ಇದೆಯಾ ಸರ್?
ಅವ್ರ ಅವರು ಶೆಟ್ಟರು ಅಭಿಪ್ರಾಯ ಕೇಳ್ತಾ ಇದ್ದೀವಿ. ಶೆಟ್ಟರು ಕೂಡ ಒಬ್ಬರು ಆಸ್ಪಿರೆಂಟ್ ಅಂತ ಅನ್ಕೊಂಡಿದ್ದೀನಿ ನಾನು, ಇಲ್ವಂತ ಅವರು
ಇಲ್ಲ ಇಲ್ಲ, ಅದು ಅದು ಇಲ್ಲ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ,
ಹಾಂ ಸರ್, ಅಲ್ಲ, ನೀವು ನೀವೇನಾದರೂ ಒತ್ತಡ ಹೇರಿ
ಆಸ್ಪರೆಂಟ್ ಇಲ್ಲ,
ಈಗ
ನಿಲ್ಲಿಸ್ತೀರಾ ಅನ್ನೋ ಚರ್ಚೆ.
ನಾ ಆಸ್ಪರೆಂಟ್ ಇಲ್ಲ ಇಲ್ಲ, ಅದನ್ನ ನೀವೇ ಕ್ರಿಯೇಟ್ ಮಾಡಿರಿ.
ಆಸ್ಪಿರೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ನೀವು ಈಗ ಕೇಳಪ್ಪ, ಇಲ್ಲಿ ತಮ್ಮ ನಮ್ಮ ಎಮ್ ಎಲ್ ಎಗಳು ಕ್ಯಾಂಡಿಡೇಟ್ ಆಗಿದ್ದವರು, ನಮ್ಮ ವರ್ಕರ್ಸು ಯಾರನ್ನ ಹೇಳ್ತಾರೆ ಅವ್ರಿಗೆ ಟಿಕೆಟ್ ಕೊಡ್ತಾರೆ.
ಅಲ್ಲ, ನೀವೇನಾದ್ರು ಒತ್ತಾಯ ಮಾಡಿ ನಿಲ್ಲಿಸ್ತೀರಾ ಅಂತೇಳಿ.
ಶೆಟ್ಟರ್ನ ಬಿಜೆಪಿ ಕೆಲವರು ಬಿಜೆಪಿ ಅವರು ವಾಪಸ್ ಕರ್ಕೊ.
ನಾವು ಅದಕ್ಕೆ ಅಬ್ಸರ್ವರ್ಸ್ ಹಾಕಿದ್ದೀವಿ. ಪ್ರತಿ ಜಿಲ್ಲೆಗಳಿಗೂ ಕೂಡ ಒಬ್ಬೊಬ್ಬ ಮಿನಿಸ್ಟರ್ಗಳನ್ನ ಅಬ್ಸರ್ವರ್ ಹಾಕಿದ್ದೀವಿ. ಅವರು ಒಪಿನಿಯನ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಒಪಿನಿಯನ್ ಕಲೆಕ್ಟ್ ಮಾಡಿ ಪ್ಯಾನೆಲ್ ಕೊಡಿ ಅಂತ ಹೇಳಿದ್ದೀವಿ. ಮೂರು ಹೆಸರು ಪ್ಯಾನೆಲ್ ಕೊಡಿ ಅಂತ.
ಭಾರತೀಯ ಜನತಾ ಪಾರ್ಟಿ Hubli ಧಾರವಾಡದ ಎಂ ಪಿ ಆಗಿದ್ದೇನೆ, ಅಲ್ಲಿಂದನೇ ಸ್ಪರ್ಧಿಸ್ತೇನೆ. ಅವ್ರು ಯಾರು ಸ್ಪರ್ಧಿಸ್ತಾರೆ ಅದು ಕಾಂಗ್ರೆಸ್ಸಿಗೆ ಬಿಟ್ಟದ್ದು. ನನ್ನ ವಿರುದ್ಧ ಯಾರಾದರೂ ಬರಲಿ ರೀ, ನಮ್ಗೇನು ತೊಂದರೆ ಇಲ್ಲ.